ನಂಗೆ ಏನು ಅನಿಸ್ತೈತೆ ಅಂದರೆ, ಯೂಟ್ಯೂಬ್ಗೆ ಒಂದು ವೀಡಿಯೋ ಮಾಡಿ, ಇನ್ಸ್ಟಾಗ್ರಾಮ್ಗೆ ಒಂದು ವೀಡಿಯೋ ಮಾಡಿ, ಗುರು ಯಾರು ಗುರು ಇವೆಲ್ಲ ಕಂಡುಹಿಡ್ದವ್ರು ಅನಿಸ್ಬಿಟ್ಟೈತೆ. ಆದರೂ ಅನಿವಾರ್ಯ ಐತೆ, ನಾವು ಬೆಳಿಬೇಕು ಅಂದರೆ ಮಾಡಲೇಬೇಕು ಅನ್ನೋ ಪ್ರೋಸೆಸ್ಗೋಸ್ಕರ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ Karnataka, welcome to the handsome Kannadiga YouTube channel. ಸ್ನೇಹಿತರೆ, ನಾನು ಇವತ್ತು ಬಂದಿದ್ದೀನಿ ಮದ್ದೂರು ತಾಲೂಕಿನ ಒಂದು ಗ್ರಾಮಕ್ಕೆ, ಮಂಡ್ಯ ಜಿಲ್ಲೆ. ಸ್ನೇಹಿತರೆ, ಈ ಊರಿನ ಈ ಜಾಗದ ವಿಶೇಷ ಏನು ಅಂದರೆ, ಈ ಮನೆ ಹೆಸರು ಹುತ್ತದ ಮನೆ ಅಂತ. ಸ್ನೇಹಿತರೆ, ಈ ಮನೆಗೆ ಹುತ್ತದ ಮನೆ ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ಈ ಮನೆ ಒಳಗಡೆ ವಾಸವಿರಲಿಕ್ಕೆ ಒಂದು ಫ್ಯಾಮಿಲಿ, ಒಂದು ಕುಟುಂಬ ಇಲ್ಲಿ ಮನೆ ಮಾಡ್ತಾರೆ. ಬಟ್ ಆದರೆ ಗೊತ್ತಿಲ್ಲ ಏನಕ್ಕೆ ಅಂತ ಈ ಮನೆ ಒಳಗಡೆ ಹುತ್ತ ಬೆಳೆಯೋಕ್ಕೆ ಪ್ರಾರಂಭ ಆಗುತ್ತೆ. ಅದಾದ ನಂತರ ಇವರು ಸೈಂಟಿಫಿಕ್ಕಾಗಿ ಕೆಮಿಕಲ್ಸ್ ಹಾಕಿ ಅಥವಾ ಆ್ಯಸಿಡ್ ಹಾಕಿ ಸಮಥಿಂಗ್ ಸಮಥಿಂಗ್ ಈ ಥರ ಸೈನ್ಸ್ಗೆ ಮೊರೆ ಹೋಗಿ ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡ್ತಾರೆ. ಬಟ್ ಅದು ಯಾವುದೇ ಥರದ ಕೆಲಸ ಮಾಡಲಿಲ್ಲ. ಆದ ಕಾರಣಕ್ಕೋಸ್ಕರ ಒಬ್ಬ ಪುರೋಹಿತರ ಬಳಿ ಹೋಗಿ ಏನಾಯಿತು, ನಮ್ಮ ಮನೆಗೆ ಏನು ಹಿಂಗಾಗಿದೆ ಅಂತ, ಇವ್ರು ಫೈನಾನ್ಷಿಯಲಿ ಸ್ಟೇಬಲೇ ಇದ್ದಾರೆ, ಆದ್ರೂ ಹೋಗಿ ಕೇಳಿದ್ರು. ಅದಕ್ಕೆ ಆ ಪೂಜಾರರು ಹೇಳಿದ್ರು, ಈ ಜಾಗ ಈ ಜಾಗ ಏನಿದೆ, ಈ ಜಾಗದಲ್ಲಿ ಹಲವಾರು ವರ್ಷಗಳ ಹಿಂದೆ ಒಬ್ಬ ಮಹಾ ಋಷಿ ಬಂದು ತಪಸ್ ಮಾಡಿ ದೇವರನ್ನು ಒಲಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ಜಾಗದಲ್ಲಿ ನಿಮ್ಮ ಮನೆ ಒಳಗಡೆ ಹುತ್ತ ಬೆಳೀಲಿ ಹುತ್ತ ಬೆಳೀತಿದೆ, ಇದು ನೀವು ಇನ್ನೇನೇ ಮಾಡಿದ್ರು ತೆಗ್ದಾಕೋಕ್ಕಾಗಲ್ಲ, ಮತ್ತು ಇಲ್ಲಿ ನೀವು ವಾಸ ಮಾಡಿಲ್ಲದು ಕಷ್ಟ ಇದೆ ಅಂತ ಪೂಜಾರರು ಇವ್ರಿಗೆ ತಿಳಿಸಿ ಹೇಳ್ತಾರೆ. ಆಗ ಇವರು ಬೇಜಾರಾಗದೆ, ನೊಂದೆ, ಕುಗ್ಗದೆ, ಇರಲಿ ದೇವ್ರು ತಾನೇ ಇರ್ತಾರೆ, ದೇವ್ರು ಇರಲಿ ಅಂತ ದೇವ್ರಿಗೋಸ್ಕರನೇ ಈ ಸುಂದರವಾದ ಮನೆನ ಬಿಟ್ಕೊಟ್ಬಿಡ್ತಾರೆ. ಮನೆ ಒಳಗಡೆನೂ ಅಷ್ಟೇ ವಿಶಾಲವಾಗಿದೆ, ಸುಂದರವಾಗಿದೆ, ಓಪನ್ ವ್ಯೂ ಮನೆ ಇದೆ ಇದು. ಇದಾದ ನಂತರ ಇದು ನ್ಯೂಸಲ್ಲೆಲ್ಲ ಪ್ರಚಾರ ಆಗುತ್ತೆ. ಯದುವೀರ್, ಮೈಸೂರು ಯದುವೀರ್ ಒಡೆಯರ್ ಬಂದು ಈ ಜಾಗದಲ್ಲಿ ಬಂದು ಪೂಜೆ ಮಾಡಿ ನೂರ ಎಂಟು ನಾಗದೇವತೆಗಳನ್ನ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ಕಾಣಿಸ್ತಿದ್ಯಾ? ಹ್ಞೂ ಇಲ್ಲಿ ನೂರ ಎಂಟು ನಾಗದೇವತೆಗಳು ನೆಲೆಸ್ಬೇಕು ಅಂತ ಇಲ್ಲಿ ಹೋಮ, ಯಜ್ಞ, ಹವನಗಳನ್ನೆಲ್ಲ ನಡೆಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರತಿದಿನ ಪೂಜೆ ನಡೆಯುತ್ತೆ. ಆ ಅನ್ನ ಅಂತ ಅನ್ನ ಪ್ರಸಾದನೂ ಕೊಡ್ತಾರೆ, ಅನ್ನ ಪ್ರಸಾದನೂ ಸಹ ಇಲ್ಲಿ ಮಾಡ್ತಾರೆ ಅವ್ರ ಫ್ಯಾಮಿಲಿಯವರೇ, ಅವರ ಮಿಸ್ಸಸ್ ಅವರು. ಕೆಲವೊಂದ್ಸಲ ಅವ್ರನ್ನ ನೋಡಿದಾಗ ನಂಗೆ ಸ್ವಲ್ಪ ಬೇಜಾರಾಯಿತು, ಇಂಥ ಸುಂದರವಾದ ಮನೆ ಕಟ್ಬಿಟ್ಟು ಅವ್ರಿಗೆ ಇರ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತ. ಇನ್ನೊಂದ್ಸಲಿ ಎಷ್ಟು ಪುಣ್ಯವಂತರಪ್ಪ, ದೇವರೇ ಅವ್ರ ಮನೇಲಿ ಬಂದು ನೆನೆಸ್ಬಿಟ್ನಲ್ಲ ಅಂತ ಅನಿಸ್ತು. ನಾವು ದೇವ್ರ ಫೋಟೋ ತಂದಿಕ್ತೀವಿ ದೇವ್ರಿಗೋಸ್ಕರ, ಅವ್ರ ದೇವರೇ ಅವ್ರ ಮನೇಲಿ ಬಂದು ನೆನೆಸ್ಬಿಟ್ನಲ್ಲ ಅಂತ ತುಂಬ ಖುಷಿ ಆಯಿತು. ಇನ್ನು ಹೀಗೆ ಎಷ್ಟು ನನಗೆ ಇನ್ನು ಈ ಥರ ಎಷ್ಟು ವಿಸ್ಮಯಕಾರಿ ಘಟನೆಗಳಿವೆ ಅಂತಲೇ ಹೇಳಕ್ಕೆ ಬರಲ್ಲ. ನಿಮಗೆ ಮನೆ ಒಳಗಡೆ ಹೇಗಿದೆ ಅಂತ ಒಂದ್ಸಲಿ ತೋರಿಸ್ತೀನಿ, ನೋಡ್ಕೊಬನ್ನಿ. ಈಚೆ ಈಚೆ ನೋಡಿ ಎಷ್ಟು ಚೆನ್ನಾಗಿದೆ, ಮನೆಯೂ ಅಷ್ಟೇ ಸುಂದರವಾಗಿದೆ. ಒಂದ್ಸಲಿ ನೋಡಿ. ಪೂಜೆ ಮಾಡ್ತಿದ್ದಾರೆ, ಅಲ್ಲೋದ್ಮೇಲೇನು ಮಾತಾಡೋಕ್ಕಾಗಲ್ಲ, ಕೈ ಮುಕ್ಕೊಳ್ಳಿ ಎಲ್ಲರೂ, ಓಕೆನಾ?
ಚನ್ನಪಟ್ಟಣದಲ್ಲಿ ಇಷ್ಟು ಎತ್ತರಕ್ಕೆ ಹುತ್ತ ಬೆಳೆದಿತ್ತು. ಅವ್ರು ಸೈಟ್ ಮಾರಕ್ಕೆ ಪ್ರಯತ್ನ ಮಾಡೋದು, ಆಗ್ಲಿಲ್ಲ. ಹುತ್ತ ಬೆಳೆದಿದೆ ಅಂದ್ಬಿಟ್ಟು ತಗೋತಾ ಇರ್ಲಿಲ್ಲ ಯಾರು. ಆವಾಗ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿ ಅದನ್ನ ಇಲ್ಲಿ ಇಲ್ಲಿ ಬಂದು ಪೂಜೆ ಮಾಡ್ತೀವಿ ತಿಂಗ್ಳಿಗೊಂದು ಬಾರಿ ಅಂತೇಳಿ ಅವ್ರು ಮಾತಾಡ್ಬಿಟ್ಟು ಅದು ಹುತ್ತ ಕರ್ಗೋಯ್ತು. ನಾನು ಪೂಜೆ ಮಾಡ್ಕೊಟ್ಟು ಬಂದೆ, ಕರ್ಗೋಯ್ತು ಹುತ್ತ. ಅದು ಬೇರೆಯವ್ರು ಮಾರಿದ್ರು ಆ ಸೈಟ್. ಆ ಥರ. ಹಂಗಾಗಿ ನಿಮ್ಗೆ ಇಲ್ಲಿ ಬಂದು ಪೂಜೆ ಮಾಡ್ತೀವಿ ಸಾಕು ನಿಮಗೆ.
ಒಂದು ದಿವಸ ಜಾತಕ ತಕ ಬರ್ತೀವಿ ಒಂದು ದಿವಸ.
ಹಾಂ.
ಸ್ನೇಹಿತರೆ ಕೇಳಿದ್ರಲ್ಲ, ಅವ್ರ ಸೈಟ್ಗಳಲ್ಲಿ ಅಥವಾ ಮನೆಗಳಲ್ಲಿ ಹುತ್ತದ ಸಮಸ್ಯೆ ಏನಾದರೂ ಇದ್ದರೆ ಇಲ್ಲಿ ಬಂದು ಕೈ ಮುಗಿದು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡ್ರೆ ಆ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋದು ಈ ಊರ ಜನರ ನಂಬಿಕೆ. ಇಲ್ಲಿ ವಿಶೇಷತೆ. ನನ್ನ ಚಾನಲ್ ಒಂಥರ ನ್ಯೂಸ್ ಚಾನಲ್ ಥರ ಆಗೋಯ್ತು, ಪರವಾಗಿಲ್ಲ. ನಿಮ್ಗೆ ಏನನ್ನಿಸ್ತು ಕಮೆಂಟ್ ಹಾಕಿ. ಎಲ್ರಿಗೂ ಒಳ್ಳೇದಾಗಲಿ. ಗಂಟೆ ಸೌಂಡ್ ಬರ್ತಿದೆ, ಎಲ್ರಿಗೂ ಒಳ್ಳೇದಾಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹೀಗೆ ಫಾಲೋ ಮಾಡ್ತೀರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.